ಎಲ್ಲರಿಗೂ ನಮಸ್ಕಾರಗಳು. ಸಂಪತ್ ಶುಕ್ರವಾರದ ನಿಮಿತ್ತ ಅಡ್ಕಿ ಗ್ರಾಮದ ರೂಪಾ ಟೀಚರ್ ಮನೆಯಲ್ಲಿ ಇವತ್ತು ಉಡಿ ತುಂಬುವ ಕಾರ್ಯಕ್ರಮ. ಸಂಪತ್ ಶುಕ್ರವಾರ ಪೂಜೆ ತುಂಬ ಚೆನ್ನಾಗಿ ಮಾಡಿದ್ದರು. ನನಗೂ ಕರೆದು ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಿದರು. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತ ನನ್ನ ಶುಭ ಹಾರೈಕೆ. ಇದೇ ರೀತಿ ಅವರ ಕಷ್ಟ ಕಾರ್ಪಣ್ಯಗಳು ದೂರ ಮಾಡಿ ಒಳ್ಳೆಯ ಆರೋಗ್ಯ, ಆಯುಷು, ಸಂಪತ್ತು, ಲಕ್ಷ್ಮೀ ದಯಪಾಲಿಸಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ನನಗೆ ಅವರು ಪರಿಚಯ ಆದ ನಂತರ ನನಗೆ ಪ್ರತಿ ವರ್ಷ ಕರೆಯುತ್ತಾರೆ. ತಪ್ಪದೇ ಹೋಗಿ ನಾನು ಅವರ ಮನೆಯಲ್ಲಿ ಉಡಿ ತುಂಬಿಕೊಂಡು ಅವರನ್ನು ಹಾರೈಸಿ ಬರುತ್ತೇನೆ. ಇದೇ ರೀತಿ ನಮ್ಮ ಬಾಂಧವ್ಯ ಶಾಶ್ವತ ಆಗಿರಲಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.